ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to DRUSHTIKON channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ತುಂಬಾ ಕಿರಿಯ ವಯಸ್ಸಿನಲ್ಲೇ ವಿಶ್ವ chess ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ ಗುಕೇಶ್ ದೊಮ್ಮರಾಜು ಅವರು. ಕೇವಲ ಹದಿನೆಂಟು ವರ್ಷ, ಹದಿನೆಂಟು ವರ್ಷಕ್ಕೆ ಕೋಟ್ಯಾಧಿಪತಿಯಾಗಿದ್ದಾರೆ. ಡಬಲ್ ಇನ್ವರ್ಟೆಡ್ ಕಾಮದಲ್ಲಿ ಹೇಳ್ತಾ ಇದ್ದೀನಿ, ಹದಿನೆಂಟು ವರ್ಷಕ್ಕೆ ಕೋಟ್ಯಾಧಿಪತಿಯಾಗಿದ್ದಾರೆ. ಭಾಗಶಃ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ವಾರಸ್ದಾರ ಆಗಿರ್ಬೋದು. ಎಲ್ಲರಿಗೂ ಅದೇ ಆಶ್ಚರ್ಯ, ಯಾವ ತರ ಇದು, ಹೇಗೆ ವಿನ್ ಆದ್ಮೇಲೆ ಸಹಜವಾಗಿ ಬಂದಿರುತ್ತೆ, ಫೆಡರೇಷನ್ ಇಂದ ಬಂದಿದೆ, ಸಿ ಎಂ ಕೊಟ್ಟಿದ್ದಾರೆ, ಯಾಕೆಂದ್ರೆ ವರ್ಲ್ಡ್ ಚಾಂಪಿಯನ್, ಸೊ ಹಾಗಾಗಿ ಬಂದೇ ಬಂದಿರುತ್ತೆ. ಎಲ್ಲರಿಗೂ ಒಂದ್ ಕನ್ಸಿದ್ದೇ ಇರುತ್ತಲ್ವ ವೀಕ್ಷಕರೇ ವೀಕ್ಷಕರೇ ಎಲ್ಲರಿಗೂ ಒಂದ್ ಕನ್ಸಿದ್ದೇ ಇರುತ್ತೆ. ಕನ್ಸನ್ನ ಹಿಂದೆ ಹೋಗಿ ಹೋಗ್ತಾರೆ, ಒಬ್ಬೊಬ್ರು ಫೇಲ್ ಆಗ್ತಾರೆ, ಒಬ್ಬೊಬ್ರು ಮುಂದೆ ಹೋಗ್ತಾರೆ. ಎಲ್ಲಾ ಕನ್ಸನ್ನ ಹಿಂದೆ ಹೋಗೋದ್ರ ಬದಲು ಈಗ ಒಂದು ವಿಡಿಯೋ ಪ್ಲೇ ಆಗ್ತಾ ಇದೆ ನೋಡಿ. ಫಸ್ಟ್ ಯಾವ್ದಾದ್ರೂ ಕೆಲಸ ಆಗ್ಲಿ, ಮನೆಯಲ್ಲಿ ಸ್ನಾನ ಮಾಡೋದ್ರಿಂದ ಹಿಡ್ದು, ಓದೋದ್ರಿಂದ ಹಿಡ್ದು, ಊಟ ಮಾಡೋದ್ರಿಂದ ಹಿಡ್ದು, ಊಟ ಆದಮೇಲೆ ನಮ್ಮ ತಟ್ಟೆನ ತಗೊಂಡೋಗಿ ವಾಶ್ ಬೇಸಿನ್ ತಲುಪ್ಸೋದಾಗ್ಲಿ, ಅಲ್ಲಿ ತೊಳೆದಿಡೋದಾಗ್ಲಿ, ಒಂದು ಟವಲ್ನ ಮಡ್ಸಿ ನಮ್ಮ ಜಾಗಕ್ಕೆ ಇಡೋದಾಗ್ಲಿ, ಫಸ್ಟ್ ಬೇಕಾಗಿರೋ ಡಿಸಿಪ್ಲಿನ್. ಆ ಡಿಸಿಪ್ಲಿನ್ ಆ ವ್ಯಕ್ತಿನಲ್ಲಿ ಎದ್ ಕಾಣ್ತಾ ಇದೆ. ಗುಕೇಶ್ ಅವರು ಗೆದ್ರೂ ಕೂಡ ಆ ಸೆಲೆಬ್ರೇಟ್ ಮಾಡೋದಕ್ಕಿಂತ ಮುಂಚೆ ಆ ಕಾಯಿನ್ಸ್ಗಳನ್ನ ಅಲ್ಲಿ ಇಲ್ಲಿ ಇದ್ದಿದ್ದನ್ನ ಕರೆಕ್ಟಾಗಿ ಆ ಪ್ಲೇಸ್ಗೆ ಅರೇಂಜ್ ಮಾಡಿ, ಆ ಒಂದು ನಮ್ಮ ಕಲ್ಚರ್ ಏನಿದೆ, ನಮ್ಮ ಹಿಂದೂ ಧರ್ಮದ ಕಲ್ಚರ್ ಏನಿದೆ ಅದಕ್ಕೆ ನಮಸ್ಕರಿಸಿ, ಸೂರ್ಯದೇವಂಗೆ ನಮಸ್ಕರಿಸಿ, ತದನಂತರ ಅವರು ಸೆಲೆಬ್ರೇಷನ್ ಮೂಡ್ಗೋದ್ರು. ಅಂಟಿಲ್ ಅವ್ರು ಎಮೋಷನಲ್ ಆಗಿದ್ರು. ಆ ಸೀಕ್ವೆನ್ಸ್ನ ನೆನ್ಪು ಮಾಡ್ಕೊಳ್ಳಿ, ಆ ವಿಡಿಯೋದಲ್ಲಿ ನೋಡಿ ಒಂದ್ಸರಿ. ಇಲ್ಲಿ ಗೆಲುವು ಇಂಪಾರ್ಟೆಂಟೇ ಅಲ್ಲ, ದುಡ್ಡು ಮಾಡೋದು ಒಂದು ಇಂಪಾರ್ಟೆಂಟ್ ಅಲ್ಲ. ಫಸ್ಟ್ ಆಫ್ ಆಲ್ ಯಾವುದೇ ಒಂದು ಕೆಲಸ ಪ್ರವೃತ್ತಿ ಆಗ್ಲಿ, ಅದರದ್ದೇ ಆದಂತ ಡಿಸಿಪ್ಲಿನ್ ಇರ್ಬೇಕು. ಮನೇಲೇ ಆಗ್ಲಿ, ಮನೆಯಿಂದ ಹೊರಗಡೆ ಆಗ್ಲಿ, ಯಾವುದೇ ಕಡೆ ಆಗ್ಲಿ, ಈಗ ಒಂದು ಶಾಲೆಗೆ ಹೋಗ್ಬೇಕು ಅಂತ ಹೇಳಿದ್ರು ಡಿಸಿಪ್ಲಿನ್ ಮ್ಯಾನಲ್ಲಿ ಇರೋದ್ರಲ್ಲಿ ಏನು ಲಕ್ಸುರಿ ಆಗಿ ಹೋಗ್ಬೇಕು, ಹರಿದೋಗಿರೋ ಬಟ್ಟೆ ಹಾಕ್ಬಾರ್ದು, ಆ ತರ ಅಲ್ಲ. ಹರಿದೋಗಿದ್ರು ಪರವಾಗಿಲ್ಲ, ಅದನ್ನ ಸ್ಟಿಚ್ ಮಾಡಿ ಕ್ಲೀನ್ ಆಗಿ ಐರನ್ ಮಾಡಿದ್ರೆ ಸಾಕು, ತುಂಬಾ ಅದ್ಭುತವಾಗಿ ಕಾಣುತ್ತೆ. ಈಗ ಗುಕೇಶ್ ಅವ್ರಿಗೆ ತಗೊಳ್ಳಿ, ಅವ್ರೇನು ಮಾಡೋದೇ ಬೇಕಿರ್ಲಿಲ್ಲ ರೀ. ಅವ್ರ ತಂದೆ ಇರೋದು ಇ ಎನ್ ಟಿ ಸ್ಪೆಷಲಿಸ್ಟು, ಅವ್ರ ತಾಯಿ microbiologist, well settled family, middle class ಅಲ್ಲ, ಹೈಯರ್ ಮಿಡ್ಲ್ ಕ್ಲಾಸು ಅಲ್ಲ, ಲಕ್ಸುರಿ ಫ್ಯಾಮಿಲಿನೇ, ತುಂಬಾ ಚೆನ್ನಾಗಿತ್ತು. ಆದ್ರೂ ಕೂಡ ಎಜುಕೇಶನ್ ಡ್ರಾಪ್ ಮಾಡಿ ಯಾವುದೋ ಒಂದು ಗೇಮ್ ಮೇಲೆ ಫೋಕಸ್ ಮಾಡಿ ಅಲ್ಲಿಂದ ಮೂವ್ ಮಾಡಬೇಕು ಅಂದ್ರೆ will power ಜಾಸ್ತಿ ಇರಬೇಕು. ಎಜುಕೇಶನ್ ಡ್ರಾಪ್ ಮಾಡಿ ಅಂತ ಹೇಳ್ತಿರೋದಲ್ಲ ಇಂಡೈರೆಕ್ಟ್ ಆಗಿ ನಾನು.
Either education or game or work, anything, ಏನಾದ್ರೂ ಸರಿ, ಒಂದು ಸಣ್ಣ ಕಸ ಗುಡಿಸ್ಬೇಕು ಅಂದ್ರೂ ಕ್ಲೀನಾಗಿ ಒಂದು ಕಾರ್ನರ್ ಕಸ ಇರ್ದಾನೆ ಕ್ಲೀನಾಗಿ ಡಿಸಿಪ್ಲಿನ್ ಆಗಿ ಗುಡಿಸ್ತು ಹಾರ್ಡ್ ವರ್ಕ್ ಅಲ್ಲಿದೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ನಾವು ಮುಂದೆ ಒಂದು ಜೀವನ ಜೀವನದಲ್ಲಂತೂ ಗೆದ್ದೇ ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಜೀವನದಲ್ಲಿ. ಯಾವ್ದಾದ್ರು ಯಾವ್ದ್ರಲ್ಲಿ ಗೆಲ್ದ ಹೋದ್ರೂ ಪರವಾಗಿಲ್ಲ, ಲೈಫಲ್ಲಿ ಅಂತ ಗೆಲ್ತೀವಿ. ಲೈಫನ್ನ ಹೆದ್ರಲ್ಲ ಲೈಫ್ಗೆ ಅಂತ. ವೀಕ್ಷಕರೇ, ನಾನು ಹೇಳೋದು ಒಂದೇನೆ, ಇದ್ರಲ್ಲಿ ಯಾವ್ದಾದ್ರೂ ಸರಿ ಫಸ್ಟ್ ಪ್ರಾಪರ್ ವರ್ಕ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ವರ್ಕ್ ಸ್ಟಾರ್ಟ್ ಆದ್ಮೇಲೆ ಫೋಕಸ್ ಮಾಡ್ಕೊಂಡು ಡಿಸಿಪ್ಲಿನ್ ಆಗಿದ್ರೆ ಸಾಕು. ವರ್ಕ್ ಹಾರ್ಡ್ ವರ್ಕ್ ಜೊತೆ ಡಿಸಿಪ್ಲಿನ್ ವರ್ಕ್ ಇದ್ರೆ ಯಾವ್ದ್ರಲ್ಲಿ ಬೇಕಾದ್ರೂ ಗೆಲ್ಬೋದು. ಗೆಲ್ತೀವೋ ಬಿಡ್ತೀವೋ ಲೈಫಲ್ಲಿ ಮಾತ್ರ ಗೆಲ್ತೀವಿ. ಲೈಫ್ ಗೆಲ್ಲೋದು ಅಂದ್ರೆ ನಾವ್ ಇಟ್ಕೊಂಡಿರೋ ಟಾರ್ಗೆಟ್ ಮಾತ್ರ ಗೆಲ್ಲೋದು ಅಂತಲ್ಲ, ಲೈಫನ್ನ ಫ್ರೇಮ್ ಮಾಡ್ಕೊಂಡು ಒಂದು ಸೆಟಲ್ ಆಗೋದೇ ಗೆಲ್ಲೋದು. ಯಾಕೆಂದ್ರೆ ಜೀವ ಅಂತ ಹುಟ್ಟಿದ್ಮೇಲೆ ಹೇಗೋ ಒಂಥರ ಸಾಯ್ತೀವಿ ಅನ್ನೋದು ಜೀವನ ಅಲ್ಲ, ಏನಾದ್ರೂ ಮಾಡ್ಬಿಟ್ಟು ಸಾಯ್ಬೇಕಲ್ವಾ. ಈಗ ಎಷ್ಟೋ ಜನ ಇಂಟರ್ವ್ಯೂಸ್ನ ನಾವು ಮಾಡಿದೀವಿ, ನಾವು ನಮ್ಮ ಟೀಮ್. ಸೊ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲರೂ ಕೂಡ ಹೇಳೋದು hard work plus discipline. Result ಯಾರು ಯೋಚನೆ ಮಾಡಕ್ ಹೋಗಲ್ಲ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ವೀಕ್ಷಕರೇ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. Thank you, ವಂದನೆಗಳು.